Taralabalu ಹುಣ್ಣಿಮೆ ಮಹೋತ್ಸವ ಅಂತ ಅಂದರೆ ಅದೊಂದು ಐತಿಹಾಸಿಕ ಮಹೋತ್ಸವ. ಅದು ಹೀಗೆ ಅನೇಕ ವರ್ಷಗಳಿಂದ ನಡ್ಕೊಂಡು ಬಂದಿರತಕ್ಕಂಥ ಮಹಾ ಉತ್ಸವ. ತರಳಬಾಳು ಹುಣ್ಣಿಮೆ ಅಂತಕ್ಕಂಥದ್ದು ಯಾಕೆ ಬಂತು ಏನು ಅಂತ ಅನ್ನೋದಕ್ಕೆ ಈಗಾಗಲೇ ಎಲ್ಲರಿಗೂ ತಿಳಿದಿರ್ತಕ್ಕಂಥ ಸಂಗತಿ. ಅದನ್ನು ಕರಪತ್ರದಲ್ಲಿ ಮತ್ತು ಆಹ್ವಾನ ಪತ್ರಿಕೆಯಲ್ಲೂ ಕೂಡ ಅದರ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದಾರೆ. ತಾವು ಅದನ್ನೆಲ್ಲ ನೋಡಿರ್ತೀರಿ. ಬಹಳ ಹಿಂದೆ ಆಗಿ ಹೋದಂಥ ಶರಣರಾದ ಮರಳುಸಿದ್ದರು ಈ ಒಂದು ತರಳ ಬಾಳು ಅಂತಕ್ಕಂಥ ಮಾತನ್ನ ಹೇಳಿದ್ದು ಒಂದು ಹುಣ್ಣಿಮೆಯ ದಿವಸ. ಅದರ ಅನುಸಾರವಾಗಿ ಇವತ್ತು ನಾವು ತರಳಬಾಳು ಹುಣ್ಣಿಮೆಯನ್ನು ಆಚರಿಸ್ತಾ ಇದ್ದೇವೆ ಅಂತಕ್ಕಂಥದ್ದನ್ನ ಆ ಒಂದು ಕರಪತ್ರದೊಳಗೆ, ಆಹ್ವಾನ ಪತ್ರಿಕೆಯೊಳಗೆ ಕಾಣಿಸಿದ್ದಾರೆ. ಏನೇ ಆಗಲಿ, ಶರಣ ತತ್ವವನ್ನು ಪಾಲಿಸ್ತಾ, ಶರಣರ ಆದರ್ಶಗಳನ್ನು ಸಮಾಜಕ್ಕೆ ಬಿಂಬಿಸ್ತಾ, ಶರಣರ ಆದರ್ಶ ನಡೆಗಳನ್ನು ನಡೆದು ತೋರಿಸ್ತಾ ಬಂದಂಥ ಈ ಶರಣ ಸಂಸ್ಕೃತಿ ಇದೆಯಲ್ಲ, ಇದು ಮಹಾನ್ ಸಂಸ್ಕೃತಿ. ಇಂಥ ಸಂಸ್ಕೃತಿಯನ್ನು ಮತ್ತೆ ಮತ್ತೆ ಮೆಲುಕು ಹಾಕ್ತಕ್ಕಂಥದ್ದೇ ಈ ತರಳಬಾಳು ಹುಣ್ಣಿಮೆಯ ಉದ್ದೇಶ. ತರಳಬಾಳು ಹುಣ್ಣಿಮೆಯಲ್ಲಿ ಯಾವ್ಯಾವ ಶರಣರು ಯಾವ ರೀತಿ ಬಾಳಿದ್ರು, ಏನೇನೆಲ್ಲ ತೋರಿಸಿದ್ರು ಆದರ್ಶವನ್ನು, ಯಾವ ಮೌಲ್ಯಗಳಿಗಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟರು ಅಂತಕ್ಕಂಥದ್ದನ್ನು ಬಹಳ ಚೆನ್ನಾಗಿ ಎಲ್ಲರೂ ಕೂಡ ಮನವರಿಕೆ ಮಾಡಿಕೊಳ್ಬೇಕಾಗಿದೆ. ಅಂಥ ಒಂದು ಪುಣ್ಯ ಕಾರ್ಯ ಇವತ್ತು ನಾವು ಮಾಡಬೇಕಾಗಿದೆ, ಅದರಲ್ಲಿ ಭಾಗಿಯಾಗಬೇಕಾಗಿದೆ. ಬಸವಾದಿ ಶರಣರು ಸಮಾಜದಲ್ಲಿದ್ದಂಥ ಎಲ್ಲ ಅನೈತಿಕ ನಡೆಗಳನ್ನು ವಿರೋಧ ಮಾಡಿದರು. ಆಮೇಲೆ ಅನ್ಯಾಯದ ನಡೆಗಳನ್ನು ವಿರೋಧಿಸಿದರು. ಅದಕ್ಕೆ ಪರ್ಯಾಯಗಳನ್ನು ಕೂಡ ಕೊಟ್ಟರು. ಸ್ಥಾವರಲಿಂಗವನ್ನು ದೇವಾಲಯಕ್ಕೆ ಹೋಗಿ ಪೂಜೆ ಮಾಡತಕ್ಕಂಥದ್ದು ಬೇಕಾಗಿಲ್ಲ, ಇದು ಅನಗತ್ಯ ಅಂತ ಅಂದದ್ದಕ್ಕೆ ಇಷ್ಟಲಿಂಗವನ್ನು ಕೊಟ್ಟರು ಕೈಗೆ ಬಸವಾದಿ ಶರಣರು. ಹೀಗೆ ಒಂದು ರೀತಿ ಯಾವುದು ಬೇಡ ಅಂತ ಅಂತಿದ್ರು, ಯಾವುದನ್ನು ವಿರೋಧ ಮಾಡ್ತಿದ್ರು, ಅದಕ್ಕೆ ಪರ್ಯಾಯಗಳನ್ನು ಕೂಡ ಕೊಡ್ತಕ್ಕಂಥದ್ದು ಅವತ್ತಿನ ಕಾಲದ ಜವಾಬ್ದಾರಿಯಾಗಿತ್ತು. ಆ ಕೆಲಸವನ್ನು ಶರಣರು ತಪ್ಪದೆ ಮಾಡಿದರು. ಎಲ್ಲರೂ ಕೂಡ ಅವರ ಸಮಾನತೆಯನ್ನು ಪಾಲಿಸಬೇಕು. ಪುರುಷರಿರಲಿ, ಸ್ತ್ರೀಯರಿರಲಿ, ಬಡವ ಇರಲಿ, ಬಲ್ಲಿದ ಇರಲಿ, ರಾಜ ಇರಲಿ, ಸೇವಕ ಇರಲಿ, ಎಲ್ಲೂ ಕೂಡ ವ್ಯತ್ಯಾಸ ಅಂತಕ್ಕಂಥದ್ದಿಲ್ಲ. ಆ ಜಾತಿ ಈ ಜಾತಿ, ಆ ಜಾತಿ ಒಂದು ಜಾತಿ ಮೇಲೂ ಒಂದು ಜಾತಿ ಕೀಳು ಅಂತಕ್ಕಂಥದ್ದಿಲ್ಲ, ಯಜಮಾನ ಆಳು ಅಂತಕ್ಕಂಥದ್ದಿಲ್ಲ. ಹೀಗೆ ಪುರುಷ ಸ್ತ್ರೀ ಅಂತಕ್ಕಂಥ ಈ ಭಿನ್ನ ವ್ಯತ್ಯಾಸಗಳಿಲ್ಲ. ಇವ್ಯಾವೂ ಕೂಡ ಇಲ್ಲದೆ ಇರತಕ್ಕಂಥ ಒಂದು ಸಮಾಜವನ್ನು ಕಟ್ಟೋದಕ್ಕೆ ಎಲ್ಲ ಶರಣರು ಕೂಡ ಬಯಸಿದರು, ಕನಸು ಕಂಡರು. ಆ ಕನಸು ಕಂಡದ್ದರ ಪರಿಣಾಮ 12ನೇ ಶತಮಾನದಲ್ಲಿ ಕಾಣ್ತಕ್ಕಂಥ ವಿಶೇಷವಾದ ಕ್ರಾಂತಿ. ಅದು ವೈಚಾರಿಕ ಕ್ರಾಂತಿಯೂ ಹೌದು, ಮತ್ತು ಅಷ್ಟೇ ಸಾಹಿತ್ಯಿಕ ಕ್ರಾಂತಿ, ಸಾಮಾಜಿಕ ಕ್ರಾಂತಿಯೂ ಕೂಡ ಹೌದು.
ಈ ಕ್ರಾಂತಿಯನ್ನ ಅವರು ನನಸು ಮಾಡಲಿಕ್ಕೋಸ್ಕರವಾಗಿ ಬಹಳಷ್ಟು ಪ್ರಯತ್ನ ಮಾಡಿದರು. ಅಂಥ ಶರಣರನ್ನ ನೆನೀತಕ್ಕಂಥ ಕೆಲಸವನ್ನ, ಶರಣರ ಆದರ್ಶಗಳನ್ನ ಸಮಾಜಕ್ಕೆ ಬಿಂಬಿಸ್ತಕ್ಕಂಥ ಕೆಲಸವನ್ನ Taralabalu ಜಗದ್ಗುರು ಬೃಹನ್ಮಠ ಬಹಳ ವರ್ಷಗಳಿಂದ ಮಾಡ್ತಾ ಬಂದಿದೆ. ಹಿಂದಿನ ಹಿರಿಯ ಜಗದ್ಗುರುಗಳು ಇದಕ್ಕಾಗಿಯೇ ಶರಣರ ವಚನಗಳನ್ನ ಒಂದು ರೀತಿ ಪ್ರಚಾರ ಮಾಡಲಿಕ್ಕೋಸ್ಕರವಾಗಿ, ಜನಪ್ರಿಯಗೊಳಿಸ್ಲಿಕ್ಕೋಸ್ಕರವಾಗಿ ಅಣ್ಣನ ಬಳಗ, ಅಕ್ಕನ ಬಳಗ ಅಂತಕ್ಕಂಥ ಬಳಗಗಳನ್ನೇ ಕಟ್ಟಿದ್ರು. ಆ ಬಳಗಗಳ ಮೂಲಕ ವಚನಗಳನ್ನು ಹಾಡ್ತಕ್ಕಂಥದ್ದು, ವಚನಗಳನ್ನು ಬೇರೆಯವರು ಕೂಡ ಕೇಳಿ ಆನಂದಿಸಿ ಅದರ ಅರ್ಥ ತಿಳಿಯೋದಕ್ಕೆ ಬಯಸೋ ಹಾಗೆ ಮಾಡಿದ್ದು ಸಾಮಾನ್ಯವಾದ ಸಂಗತಿ ಅಲ್ಲ. ಆ ಕೆಲಸವನ್ನ ಹಿರಿಯ ಜಗದ್ಗುರುಗಳಾದಂಥ ಶಿವಮೂರ್ತಿ ಅಲ್ಲ, ಶಿವಕುಮಾರ ಮಹಾಸ್ವಾಮಿಗಳು ಅದನ್ನ ಮಾಡಿದ್ದಾರೆ. ಅದೇ ರೀತಿ ಅವರು ಶರಣ ಸಾಹಿತ್ಯವನ್ನು ಕೂಡ ಪ್ರಚುರಪಡಿಸಿದರು. ಶರಣ ಸಾಹಿತ್ಯ ಅಂತಂದ್ರೆ ಅವತ್ತಿನ ಕಾಲಕ್ಕೆ ಏನೇನು ಪ್ರಕಟ ಆಗಬೇಕಾಗಿತ್ತೋ ಅವನ್ನೆಲ್ಲ ಪ್ರಕಟಣೆ ಮಾಡೋದಕ್ಕೆ ಬಹಳ ಪ್ರಯತ್ನ ಮಾಡಿದರು ಅವರು. ಬಹಳಷ್ಟು ಸಾಹಿತ್ಯ, ಅದರಲ್ಲೂ ಹೆಚ್ಚಾಗಿ ಬೇರೆ ಭಾಷೆಯವರಿಗೆ ತಿಳಿಲಿ ಅಂತ ಅನ್ನೋ ಕಾರಣಕ್ಕೋಸ್ಕರವಾಗಿ ತೆಲುಗಿಗೆ ಬಾಡಾಲ್ ರಾಮಯ್ಯನವರು ಅಂತಕ್ಕಂಥ ಒಬ್ಬ ಪ್ರಾಧ್ಯಾಪಕರನ್ನು ಹಿಡಿದು ಅವರಿಂದ ತೆಲುಗಿಗೆ ಬಸವ ವಚನಾಲು ಅಂತಕ್ಕಂಥ ಬಸವಣ್ಣವರ ವಚನಗಳನ್ನು ಅನುವಾದ ಮಾಡಿಸಿದರು. ಇದು ಸಾಮಾನ್ಯವಾದ ಕೆಲಸ ಅಲ್ಲ ಅವತ್ತಿನ ಕಾಲಕ್ಕೆ. ಈಗೇನೋ ಈಗ ಬೇರೆ ಬೇರೆ ಒಂದು ಇವು ಏನು ಬೇರೆ ಬೇರೆಯ ಒಂದು ಸಂಸ್ಥೆಗಳು ಬಂದಿದ್ದಾವೆ. ಆ ಸಂಸ್ಥೆಗಳು ವರ್ಷಕ್ಕಿಷ್ಟು ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನೇನೋ ಒಂದು ನಿಗದಿಯನ್ನು ಇಟ್ಕೊಂಡಿರ್ತಾರೆ, ಗುರಿಯನ್ನ, ಅದ್ರ ಪ್ರಕಾರ ಮಾಡ್ತಾ ಹೋಗ್ತಾರೆ. ಅದು ಯಾವುದೂ ಇಲ್ಲದೆ ಇದ್ದ ಕಾಲದಲ್ಲಿ ಹಿರಿಯ ಜಗದ್ಗುರುಗಳು ಆ ಕೆಲಸವನ್ನು ಮಾಡಿದರು. ಹೀಗೆ ಇಂಗ್ಲೀಷಿನಲ್ಲಿ ಬಸವಣ್ಣವರ ವಚನಗಳನ್ನು ಅನುವಾದ ಮಾಡಿಸಿದರು. ಅರ್ಮಂಡ ಮೆನೇಜಿಸ್ ಅಂತಕ್ಕಂಥವ್ರು ಮತ್ತು SM ಅಂಗಡಿ ಅಂತಕ್ಕಂಥವ್ರು ಈ ವಚನಗಳನ್ನು ಅನುವಾದ ಮಾಡಿದರು. ಇವೆಲ್ಲ ಅವತ್ತಿನ ಕಾಲಕ್ಕೆ ಒಂದು ರೀತಿ ಕನಸು. ಆ ಕನಸನ್ನು ನನಸು ಮಾಡ್ತಕ್ಕಂಥ ಕೆಲಸವನ್ನು ಹಿರಿಯ ಸ್ವಾಮೀಜಿಯವರು ಮಾಡಿದರು. ಅದೇ ದಾರಿಯಲ್ಲಿ ಸಾಗ್ತಾ ಬಂದಿರತಕ್ಕಂಥವರು ಅವರ ಉತ್ತರಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರು. ಅವರು ಕೂಡ ಅದೇ ಒಂದು ತತ್ವಗಳನ್ನು, ಅದೇ ಮೌಲ್ಯಗಳನ್ನು ಸಮಾಜಕ್ಕೆ ನೀಡ್ತಾ ಅವುಗಳನ್ನು ಎಲ್ಲರೂ ಕೂಡ ನೆನೆಯಬೇಕು, ಅದೇ ರೀತಿಯಲ್ಲಿ ಬದುಕಬೇಕು ಅನ್ನೋದನ್ನು ಮೇಲಿಂದ ಮೇಲೆ ಹೇಳ್ತಾ ಹೇಳ್ತಾ ಬಂದಿದ್ದಾರೆ. ಅವರು ಪಾಶ್ಚಾತ್ಯ ದೇಶಗಳಲ್ಲಿ ಅಭ್ಯಾಸ ಮಾಡಿ ಬಹಳ ವಿಶೇಷವಾದಂಥ ಒಂದು ತಿಳುವಳಿಕೆಯನ್ನು, ಜ್ಞಾನವನ್ನು ಸಂಪಾದನೆ ಮಾಡಿ ಅವರು ಅದರಲ್ಲಿ ಡಾಕ್ಟರೇಟ್ ಕೂಡ ಪಡೆದು ಅವರು ಇವತ್ತು ಅತ್ಯಂತ ಅತಿಶಯವಾದಂಥ ರೀತಿಯಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಒಂದು ಎತ್ತಿ ಹೇಳಬೇಕಾದಂಥ ವಿಚಾರ ಅಂತಂದರೆ, ಅವರು ಇತ್ತೀಚೆಗೆ ವಚನ ಸಾಹಿತ್ಯವನ್ನು ಕುರಿತ ಹಾಗೆ ಒಂದು ತಂತ್ರಾಂಶವನ್ನು ಮಾಡಿದ್ದಾರೆ. ಬಹಳ ವಿಶೇಷವಾದ್ದು ಅದು. ಅದರಲ್ಲಿ ಈವರೆಗೆ ಬಂದಿರತಕ್ಕಂಥ ಎಲ್ಲ ವಚನಗಳು ಕೂಡ ಅದರೊಳಗೆ ಸಿಗ್ತವೆ.
ಆಮೇಲೆ ಆ ವಚನಗಳಲ್ಲಿ ಯಾವುದನ್ನು ಬೇಕಾದರೂ ನಾವು ಆಯ್ಕೆ ಮಾಡಿಕೊಂಡು ಅಲ್ಲೇ ಓದ್ಬೋದು. ಬರೀ ಕನ್ನಡದಲ್ಲಿ ಅಷ್ಟೇ ಅಲ್ಲ, ಅದರ ಇಂಗ್ಲಿಷ್ ಅನುವಾದ ಸಿಗುತ್ತೆ, ಅದರ ಹಿಂದಿ ಅನುವಾದ ಸಿಗುತ್ತೆ. ಹೀಗೆ ಈ ಬಹುಮುಖಿಯಾದಂಥ ಉಪಯೋಗ ಆಗುವಂಥ ರೀತಿಯಲ್ಲಿ ಈ ತಂತ್ರಾಂಶವನ್ನು ಅವರು ರೂಢಿಸಿದ್ದಾರೆ. ಇದು ಸಾಮಾನ್ಯವಾದಂಥ ಸಂಗತಿ ಅಲ್ಲ. ಇಂಥ ಒಂದು ವಿಶೇಷವಾದ ಒಂದು ಕೊಡುಗೆಯನ್ನು ಅವರು ಸಮಾಜಕ್ಕೆ ಕೊಟ್ಟಿದ್ದಾರೆ. ಅದರ ಉಪಯೋಗವನ್ನು ನಾವೆಲ್ಲರೂ ಕೂಡ ಪಡ್ಕೊಳ್ಬೇಕಾಗಿದೆ. ಈಗ ಹೆಚ್ಚು ಕಡಿಮೆ ಈ ವಚನಗಳು ಅಂತಂದರೆ ನಮ್ಮ ಯುವ ಪೀಳಿಗೆಗೆ ಇದನ್ನು ಪರಿಚಯ ಮಾಡಿಸ್ಬೇಕಾಗಿದೆ. ಹಿರಿಯವರೇನೋ ಕೆಲವೊಂದಿಷ್ಟು ವಚನಗಳನ್ನು ಓದಿರ್ತಾರೆ, ನೆನಪಿಟ್ಕೊಂಡು ಓ ಇದು ಯಾರು ಎಲ್ಲಾದರೂ ಕೇಳಿದರೆ ಇದು ಇಂಥವ್ರದ್ದು ವಚನ ಅಂತ ಗುರುತಿಸ್ಬೋದು. ಆದರೆ ಕಿರಿಯರಿಗೆ ಅದರ ಪರಿಚಯನೇ ಇಲ್ಲ. ಕಿರಿಯರಿಗೆ ಪರಿಚಯ ಆಗೋ ಹಾಗೆ ಈ ಒಂದು ತಂತ್ರಾಂಶವನ್ನು ಉಪಯೋಗಿಸಿದರೆ ಮುಂದಿನ ವರ್ಷಗಳಲ್ಲಿ ಕಿರಿಯರು ಕೂಡ ವಚನಗಳನ್ನು ಹಾಡ್ಬೋದು, ಅವುಗಳನ್ನು ಅರ್ಥೈಸ್ಬೋದು, ಅವುಗಳಲ್ಲಿ ಹೇಳಿರ್ತಕ್ಕಂಥ ಮೌಲ್ಯ, ಅವುಗಳಲ್ಲಿ ಹೇಳಿರ್ತಕ್ಕಂಥ ತತ್ವ, ಅವುಗಳಲ್ಲಿ ಹೇಳಿರ್ತಕ್ಕಂಥ ನಿಜಾನುಷ್ಠಾನವನ್ನು ಅವರು ಅನುಸರಿಸ್ಬೋದು ಅಂತೇಳಿ ನನಗೆ ಅನಿಸುತ್ತೆ. ಅಂಥ ಕೆಲಸವನ್ನು ಎಲ್ಲರಿಗೂ ಕೂಡ ಸ್ಫೂರ್ತಿಯಾಗುವಂಥ ಒಂದು ಕೆಲಸವನ್ನು ಇವತ್ತಿನ ಜಗದ್ಗುರುಗಳು ಮಾಡಿದ್ದಾರೆ. ಇದಕ್ಕೆ ಸಮಾಜ ಖಂಡಿತವಾಗಿಯೂ ಸಂಪೂರ್ಣವಾಗಿ ಋಣಿಯಾಗಬೇಕಾಗಿದೆ. ಅಷ್ಟರ ಮಟ್ಟಿಗೆ ಬಹಳ ದೊಡ್ಡ ಕೆಲಸ ಅದು. ಈ ಸ್ವಾಮೀಜಿಯವರು ಮಾಡಿರ್ತಕ್ಕಂಥ ಬಹುದೊಡ್ಡ ಸಾಂಸ್ಕೃತಿಕ ಸಾಧನೆ ಅಂತಂದರೆ ಈ ತಂತ್ರಾಂಶವನ್ನು ರೂಪಿಸಿದ್ದು ಅಂತೇಳಿ ನನಗನ್ಸುತ್ತೆ. ಬಹಳ ಹಿಂದೆ ಅವರು ಪಾಣಿನಿಯ ಸಂಸ್ಕೃತದ ಪಾಣಿನಿಯ ವ್ಯಾಕರಣವನ್ನು ಅವರು ಸಂಪೂರ್ಣ ಗಣಕೀಕರಣಕ್ಕೆ ಅದನ್ನು ಒಳಪಡಿಸಿದ್ರು. ಅದು ಕೂಡ ಸಾಮಾನ್ಯವಾದ ಕೆಲಸ ಅಲ್ಲ, ಬಹಳ ದೊಡ್ಡದು, ವಿಶ್ವವಿಖ್ಯಾತಿಯನ್ನು ಪಡೆದಿರತಕ್ಕಂಥದ್ದು. ವಿಶ್ವದಲ್ಲಿ ಎಲ್ಲ ಬೇರೆ ಬೇರೆ ವಿಶ್ವವಿದ್ಯಾಲಯಗಳಲ್ಲಿ ಇವತ್ತಿಗೂ ಕೂಡ ಅದನ್ನು ಬಳಸ್ತಾ ಇದ್ದಾರೆ ಅಂತೇಳಿ ನಾನು ಕೇಳಿದ್ದೀನಿ. ಅಷ್ಟರ ಮಟ್ಟಿಗೆ ಹೆಚ್ಚುಗಾರಿಕೆ ಇರತಕ್ಕಂಥ ಒಂದು ಸಾಧನೆ ಅದು. ಅದೇ ರೀತಿಯಲ್ಲಿ ಅದನ್ನು ಮೀರಿಸುವಂಥ ಒಂದು ಸಾಧನೆ ಈ ವಚನ ಸಾಹಿತ್ಯದ ತಂತ್ರಾಂಶವನ್ನು ಅವರು ರೂಪಿಸಿರ್ತಕ್ಕಂಥದ್ದು. ಇದರ ಮೂಲಕ ಅವರು ಸಮಾಜಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಾವು ಯಾರೂ ಕೂಡ ಆ ಕೊಡುಗೆಯ ಉಪಯೋಗ ಪಡ್ಕೊಳ್ಳದೆ ಹೋದರೆ ತಪ್ಪು ಮಾಡ್ದಾಗ್ತದೆ ಅಂತ ನನಗೆ ಅನಿಸುತ್ತೆ. ಅಷ್ಟರ ಮಟ್ಟಿಗೆ ಅದು ಬಹಳ ದೊಡ್ಡ ಕೊಡುಗೆ. ಇನ್ನು ಇದಾದ ಮೇಲೆ ಅವರು ಮಠದಲ್ಲಿ ಅವರು ಅನೇಕ ವಿದ್ಯಾಸಂಸ್ಥೆಗಳು ನಡೆಸೋದು ಅಷ್ಟೇನೇ ಅಲ್ಲ, ಬೇರೆ ಬೇರೆ ದೇಶೀಯರು ವಿದೇಶಿಯರು ಯಾರ್ಯಾರು ಮಠಕ್ಕೆ ಬರ್ತಾರೆ ಅವರೆಲ್ಲರಿಗೂ ಕೂಡ ಶರಣರ ಸಂದೇಶವನ್ನು ಪ್ರತಿಪಾದಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಶರಣ ತತ್ವಕ್ಕೆ ಅವರು ನಿಷ್ಠರಾಗಿ ನಡ್ಕೋಬೇಕು, ಹಾಗೆ ಅವರ ಮನಸ್ಸಿಗೆ ಪರಿಣಾಮ ಆಗಬೇಕು. ಆ ರೀತಿಯಲ್ಲಿ ಅವರನ್ನು ಕಂಡು ಅವರ ಜೊತೆಗೆ ಮಾತಾಡ್ತಾರೆ. ಇದು ಕೂಡ ಸಾಮಾನ್ಯ ಅಲ್ಲ. ಕೇವಲ ಸುಮ್ಮನೆ ಒಂದು ಮಠದಲ್ಲಿ ಇಂಥವುಗಳನ್ನು ಪ್ರಕಟಣೆ ಮಾಡಿ ಇಟ್ಟುಕೊಂಡ್ರೆ ಅಷ್ಟೇ ಆಗಲಿಲ್ಲ, ಬಂದವರಲ್ಲಿ ಅಂಥ ಒಂದು ವಿಶೇಷವನ್ನು ಹುಟ್ಟಿಸ್ಬೇಕು, ವಿಶೇಷವನ್ನು ಕೊಡಬೇಕು ಅಂತ ರೀತಿಯಲ್ಲಿ ಅವರು ಹಾಗೆ ಮಾಡ್ತಾ ಮಾಡ್ತಾ ಬಂದಿದ್ದಾರೆ. ಇದೆಲ್ಲದೂ ಕೂಡ ನಾವಿವತ್ತು ನೆನೆಸ್ಕೋಬೇಕಾಗಿದೆ. ಮತ್ತು ಸ್ವಾಮೀಜಿಯವರ ಈ ಒಂದು ಕೆಲಸದಲ್ಲಿ ನಾವೆಲ್ಲರೂ ಕೂಡ ನಮ್ಮ ಕೈಲಾದ ಒಂದು ಒಂದು ರೀತಿಯಲ್ಲಿ ನಾವು ಇದರೊಳಗೆ ನಮ್ಮನ್ನು ನಾವು ತೊಡಗಿಸ್ಕೊಂಡು ನಾವು ಕೂಡ ಅವರ ಈ ಕೆಲಸ ಸಾರ್ಥಕವಾಗುವ ಹಾಗೆ ನಾವು ಕೂಡ ಹೆಜ್ಜೆಯನ್ನು ಹಾಕಬೇಕಾಗಿದೆ. ಇಷ್ಟು ಹೇಳಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಬರಮಾಡಿಕೊಂಡು ಈ ಎರಡು ಮಾತುಗಳನ್ನು ನಿಮ್ಮೊಂದಿಗೆ ನಾನು ಹಂಚಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟು ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟದಕ್ಕೆ ನಾನು ಸ್ವಾಮೀಜಿಯವರಿಗೆ ಮತ್ತು ಕೇಳಿದಂಥ ತಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ ನಾನು ವಿರಮಿಸ್ತೇನೆ. ನಮಸ್ಕಾರ.